ಎಲ್ಲ ವೀಕ್ಷಕರು ನಮಸ್ಕಾರ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ.
ನಮಸ್ಕಾರ.
ಸರ್, ನಿಮ್ ಬಗ್ಗೆ ಇವು ಈ ತಳಿ ಬಗ್ಗೆ ಆಗಿರ್ಬೋದು ಮತ್ತೆ ಈ ಶೆಡ್ ಬಗ್ಗೆ, ಶೆಡ್ ಎಲ್ಲ ಹೆಂಗ್ ಮಾಡಿದ್ರಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಹೋಗಿ. ನೀವೀಗ ನಿಮ್ಮ ಅಡ್ರೆಸ್, ನಿಮ್ಮ ಊರು, ನಿಮ್ ಫೋನ್ ನಂಬರ್ ತಿಳಿಸಿ ನಮ್ಮ ವೀಕ್ಷಕರಿಗೆ.
ನಮ್ಮ ಹೆಸರು ಚಂದ್ರಣ್ಣ ಅಂತ, ನಮ್ಮ ಊರು ಕಮರವಳ್ಳಿ ಅಂತ, ಹಿರೀಶೆ ಹೋಬಳಿ, ಮತಿಘಟ್ಟ ಗ್ರಾಮ ಪಂಚಾಯತಿ, ಈ ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ನಾವು ಈ ಸೆಟ್ ಮಾಡ್ಬೇಕಾದ್ರೆ ಒಂದು ಫಸ್ಟು ಮೇಲ್ಛಾವಣಿ ಎಲ್ಲ ಫಸ್ಟೇ ಮಾಡ್ಕೊಂಡಿದ್ದು ಸ್ವಲ್ಪ ಸ್ವಲ್ಪ. ಆಮೇಲೆ ಅನಂತರ ಈ ಕುರಿ ನೆಲದಲ್ಲೇ ಬಿಟ್ಕೊಂಡಿದ್ದು, ಕೆಳಗಡಲೆ.
ಕೆಳಗಡೆ.
ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಸೆಟ್ ಮಾಡಿದೀವಿ. ಸ್ಟೆಪ್ಪು, ಈ ಸ್ಟೆಪ್ಗೆಲ್ಲ 1.5 ಲಕ್ಷ ಖರ್ಚಾಗಿದೆ. ಕುರಿ ಸಾಕಾಣಿಕೆಗೆ ಅನುಕೂಲ ಆಗಿದೆ ಈಗ.
ನೀವು ಸಾಕಿರೋ ಜಾತಿ ಯಾವ್ದು ಸರ್?
ನಾವು ಸಾಕಿರೋದು ಮತ್ತೆ ಬಂಡೂರು.
ಬಂಡೂರು.
ಬಂಡೂರು ನಮ್ಮ ತಳಿ. ನಾವು ಕುರಿಗಳು ತಂದು ತಳಿ ಮಾಡ್ಕೊಂಡಿರೋದು ನಾವೇನೆ.
ನೀವೇ ತಳಿ ಮಾಡಿರೋದು?
ನಾವೇ ತಳಿ ಮಾಡ್ಕೊಂಡಿರೋದು. ನಾವು ಬಂಡೂರು ಕುರಿನೇ ಸಾಕಿರೋದು. ಆದ್ರೆ ಈಗ ಸ್ವಲ್ಪ ದಿವಸದಲ್ಲಿ ಅಮೀನ್ ಗಾರ್ಡ್ ಒಂದು 10-12 ಕುರಿ ಟಗರುಗಳು ತಂದು ಸಾಕಿದೀವಿ. ಅದಿನ್ನು ರಿಸಲ್ಟ್ ನಮಗೆ ಗೊತ್ತಾಗಿಲ್ಲ, ಏನು ಹೆಂಗ್ ಬರುತ್ತೆ ಏನು ಅಂತ.
ಹೆಂಗ್ ಬರುತ್ತೆ ಏನು ಅನ್ನೋದು.
ಅದು ಗೊತ್ತಾದ್ಮೇಲೆ ನಿಮಗೆ ಮಾಹಿತಿ ಕೊಡ್ತೀವಿ. ಬಂಡೂರು ಕುರಿ ಸಾಕಿದೀವಿ. ಅದು ನಮ್ಮಲ್ಲಿ 50 ಕೆಜಿ 80 ಕೆಜಿ ಗಂಟಲು ಸಾಕಿ ಟಗರುಗಳನ್ನ ಸಾಕಿ ಮಾರಿದೀವಿ ನಾವು.
ಬಂಡೂರ್ನೇ 50-80 ಕೆಜಿ ಗಂಟ ಬರ್ತವೆ.
ಬರ್ತವೆ. ಸಾಕಿದೀವಿ, ಸಾಕಿ ಮಾರಿದೀವಿ. ಈಗ ತಳಿಗೆ ನಾವು ಡಾರ್ಪರ್ ಒಂದು ಹಾಕೊಂಡಿದೀವಿ ಕ್ರಾಸಿಂಗ್ಗೆ ಬಂಡೂರಿಗೆ.
ಕ್ರಾಸಿಂಗಿಗೆ. ಹಾ ಹಾ
ಡಾರ್ಪರ್ ಒಂದು, ಇನ್ ಬಂಡೂರು ಎರಡು ಮಿಕ್ಸ್ ಮಾಡಿ ಬಿಟ್ಕೊಂಡು ನಾವು ತಳಿ ಮಾಡ್ಕೊತಾ ಇದ್ದೀವಿ.
ತಳಿ ಮಾಡ್ತಾ ಇದ್ದೀರಾ.
ಅನುಕೂಲ ಇದೆ, ಲಾಸ್ ಏನಿಲ್ಲ, ಎಲ್ಲ ಮಾಡ್ಬೋದು. ಬಡವರು ಬಗ್ರು ದೊಡ್ಡವರು ಎಲ್ಲ ಮಾಡ್ಬೋದು, ಅನುಕೂಲ ಇದೆ.
ಈಗ ನೀವು ಈಗ ಸಾಕಿದ್ರಲ್ಲ, ಇದ್ರಲ್ಲಿ ಏನು ವಿಶೇಷತೆ ಏನು? ಮಾಂಸ ಆಗಿರ್ಬೋದು ಇಲ್ಲ ಮಾರ್ಕೆಟಿಂಗ್ ಆಗಿರ್ಬೋದು, ಏನು ವಿಶೇಷತೆ ಇದ್ರಲ್ಲಿ?
ವಿಶೇಷ ಬಂಡೂರಲ್ಲಿ ವಿಶೇಷ ಅಂತ ಅಂದ್ರೆ ಅದು ಮಾರ್ಕೆಟಿಂಗ್ ಚೆನ್ನಾಗಿದೆ.
ಬಂಡೂರಲ್ಲಿ?
ಅಮಕ ಚರ್ಬಿ ಅಂಶ ಕಮ್ಮಿ ಇದೆ. ತಿನ್ನಕ್ಕೆ ಮಾಂಸ ಇಷ್ಟಪಡ್ತಾರೆ ಜನ. ಅದರಿಂದ ಅದನ್ನ ಬಂಡೂರು ಸಾಕ್ಬೇಕು ಅಂತ ಸಾಕೋದು. ಈಗ ನಮ್ ನಾಟಿ ಕುರಿ ಅಂತ ಅಂದ್ರೆ ಒಂದೇ ಭಾಗ ಚರ್ಬಿ ಜಾಸ್ತಿ. ಇದು ಆ ಟೈಪ್ ಇಲ್ಲ. ಚರ್ಬಿ ಲೇರ್ ಲೇರ್ ಇರುತ್ತೆ. ಒಂದ್ ಲೇಯರ್ ಮಾಂಸ ಇದ್ರೆ ಒಂದ್ ಲೇಯರ್ ಚರ್ಬಿ ಇರುತ್ತೆ, ಆ ತರ ಇರುತ್ತೆ.
ಚರ್ಬಿ ಇರುತ್ತೆ.
ಇದನ್ನ ವಿಶೇಷವಾಗಿ ಪ್ರತಿಯೊಬ್ರು ಆಸೆ ಪಡ್ತಾರೆ, ಸಾಕ್ಬೇಕು ತಿನ್ಬೇಕು ಅಂತ. ಆ ಟೈಪಿನ ಜಾನುವಾರು ಉತ್ತಮವಾದ ತಳಿ, ಎಲ್ಲರೂ ಸಾಕಿ.
ಕುರಿ.
ನಮ್ಮಲ್ಲಿ ಮರಿ ಸಿಗ್ತವೆ, ಬಂದು ತಗೊಂಡೋಗಿ ಬೇಕಾದ್ರೆ ಕೊಡ್ತೀವಿ.
ತಳಿ ಮಾಡ್ಕೊಳ್ಳಿ.
ಇವೆಲ್ಲ ಒರಿಜಿನಲ್ ಬ್ರೀಡು ನೀವು ಬಂಡೂರೆ ಒರಿಜಿನಲ್, ಬೇರೆ ಯಾವ ಬ್ರೀಡು ಸಹ ಹಾಕಿಲ್ಲ ಇದ್ರಲ್ಲಿ.
ಇದ್ರಲ್ಲಿ ಯಾವ್ದು ಬೇರೆ ಸಾಕಿಲ್ಲ ನಾವು, ಮಿಕ್ಸ್ ಯಾವ್ದು ಇಲ್ಲ.
ಮಿಕ್ಸ್ ಯಾವ್ದು ಇಲ್ಲ.
ಒಂದೆರಡು ನಾಟಿ ಇದೆ. ಅದೇನ್ ನಮ್ಗೆ ಬಂಡೂರೇ ಕ್ರಾಸಿಂಗು ಮತ್ತೆ ಡಾರ್ಪರ್ ಕ್ರಾಸಿಂಗ್ ಇದೆ. ಒರಿಜಿನಲ್ಲು ಇದೆ ಇದೆ.
ಆಮೇಲೆ ಬಂಡೂರ್ನ ನೀವು ತಳಿನ ಕಂಡುಹಿಡಿಯೋದ್ ಹೆಂಗ್ ನಾವು, ಅದು ಇದು ಬಂಡೂರೇ ಅಂತ?
ಇದು ಬಂಡೂರೆ ಅಂತ ಕಂಡುಹಿಡಿಬೇಕು ಅಂತ ಅಂದ್ರೆ ನೀವು ನೋಡಿ, ಇದು ಈ ಮರಿ, ಇದ್ರ ಕಾಲ್ ತುಂಡಾಗಿದೆ, ಕಿವಿ ತುಂಡಾಗಿದೆ, ಮುಷ್ಲಿ ತುಂಡಾಗಿದೆ, ನೋಡಕ್ ಅಂದವಾಗಿದೆ, ಲಕ್ಷಣವಾಗಿ. ಸಾಕಾಣಿಕೆ ಬಂದಾಗ ಹಿಂದೆ ಮುಂದೆ ಎರಡು ಕಡಲು ಈಜ್ಕತ್ತದೆ,
ಫ್ರಂಟ್ ಲೆಂತ್ ಜಾಸ್ತಿ ಬರುತ್ತೆ.
ಲೆಂತ್ ಜಾಸ್ತಿ ಬರುತ್ತೆ. ಇದೆಲ್ಲ ಇವತ್ತೇನು ಒಂದು 25 ದಿವಸದ ಮರಿ ಇದು ಸಾಕಿದ್ವಿ ಮರಿ.
25 ದಿವಸದ ಮರಿ. ಈ ನೀವು ಕಾಲ್ ತುಂಡಾಗಿರುತ್ತೆ ವೀಕ್ಷಕರೇ, ಬಂಡೂರು ಅಂತ ಕಂಡುಹಿಡಿಯೋದು ಹೆಂಗೆ ಅಂದ್ರೆ ಕಾಲ್ ತುಂಡ ಇರುತ್ತೆ, ಕುರಿನೂ ಸಹ ನೆಲಗಡೆನೆ ಇರುತ್ತೆ. ಅದೇನ್ ತೂಕ ಕಮ್ಮಿ ಇರುತ್ತೆ ಅಂತ ಅಲ್ಲ, ಇಲ್ಲಿ ನೋಡ್ತಾ ಇದೀವಲ್ಲ ಇವ್ ಯಾವ ತೂಕ ಕಮ್ಮಿ ಇರುತ್ತೆ ಅಂತಲ್ಲ, ತೂಕ ಅನ್ನೋದು 50-60 ಕೆಜಿ ಗಂಟ ಬೆಳೆದಿದಾರಂತೆ ಬಂಡೂರ್ನೆ. ಇದಕ್ಕೆ ಡಾರ್ಪರ್ನ ಈಗ ತಂದ್ಬಿಟ್ಟಿದ್ದಾರೆ ಕ್ರಾಸಿಂಗಿಗೆ. ಇಲ್ಲಿ ಇರೋವೆಲ್ಲ ಈ ಕಡೆ ಲೈನ್ ಅಲ್ಲಿ ಏನಿದಾವೆ ಇವೆಲ್ಲ ಪ್ಯೂರ್ ಬಂಡೂರ್ ಅಲ್ವಾ?
ಪ್ಯೂರ್ ಬಂಡೂರ್ ಇದೆ, ಈ ಕಡೆ ಪ್ಯೂರ್ ಟಗರುಗಳಿದೆ. ಕುರಿ ಆ ಮರಿಗಳನ್ನ ಬೇರೆ ಮಾಡಿದೀವಿ. ಅಲ್ಲೇ ಇವೆಲ್ಲ ಬಂಡೂರ್ ಟಗರು, ಬಂಡೂರ್ ಟಗರು.
ಇವೆಲ್ಲ ಬಂಡೂರ್ ಟಗರುಗಳ ಇವು? ಇವೆಲ್ಲ ಚಿಕ್ಕವೆಲ್ಲ ಬಂಡೂರ್ ಟಗರುಗಳು.
ಇವೆಲ್ಲ ಚಿಕ್ಕವು ಅಂತ ಏನಿಲ್ಲ, ಅವೆಲ್ಲ 35 ಕೆಜಿ ಮಾಂಸ ಬರುತ್ತೆ ಅದು.
ಅದ್ 35 ಕೆಜಿ ಬರುತ್ತಾ?
35 ಕೆಜಿ ಮಾಂಸ ಇದೆ ತೂಕ ಆಲ್ರೆಡಿ.
ಇದ್ರಲ್ಲಿ ವೇಸ್ಟೇಜ್ ಕಮ್ಮಿ ಬರುತ್ತೆ ಅನ್ಸುತ್ತೆ.
ವೇಸ್ಟೇಜ್ ಕಮ್ಮಿನೇ ಇದೆ, ತೂಕನೂ ಚೆನ್ನಾಗ್ ಬರುತ್ತೆ.
ಹಾ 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 ಮಾಂಸ ತೂಕ ಇಳುವರಿ ಚೆನ್ನಾಗ್ ಬರುತ್ತೆ.
ಚೆನ್ನಾಗ್ ಬರುತ್ತೆ. ಅದೇ ನಮಗೆ ಇದು ಅಮೀನ್ ಗಾರ್ಡ್ ನಮಗಿನ್ನು ಅಷ್ಟಾಗಿ ಗೊತ್ತಾಗಿಲ್ಲ.
ನಿಮ್ಗೆ ಗೊತ್ತಾಗಿಲ್ಲ ಇನ್ನು ಅದ್ರ ಬಗ್ಗೆ ಇಲ್ಲಿ
ಇದೇ ಮೊದಲ ಬಾರಿ ನಾವು ತಂದು ಸಾಕಿರೋದು ಅಮೀನ್ ಗಾರ್ಡ್.
ಅವೆಲ್ಲ ಉದ್ದ ಇರೋವೆಲ್ಲ ಅಮ್ಮಿನಗಾಡು. ಹಾ ಹಾ ಹಾ
ಆ ಕಡೆ ಇದೆ, ಅವು 3-3 ತಿಂಗಳು ಮರಿ ಸಪರೇಟ್ ಮಾಡಿದೀವಿ ಅವ
ಅವೆಲ್ಲ ಮರಿಗಳ?
ಮರಿಗಳು.
ಅವೆಲ್ಲ ಇದ್ರ ಮರಿನೇ, ಈ ಕುರಿ ಮರಿ.
ಈ ಕುರಿಗಳ ಮರಿಗಳೇ
ಹಾ ಹಾ ಹಾ
ಸಪರೇಟ್ ಮಾಡಿದೀವಿ.
ಇವೆಲ್ಲ 3 ತಿಂಗಳು ಮರಿಗಳು.
3 ತಿಂಗಳ ಮರಿ ಬೇರೆ ಮಾಡಿದೀವಿ, ಅವು ಬೇರೆ ಅವೆ.
ಹಾ ಹಾ
ಈ ಕಡೆ ಈಗ ಸಣ್ಣ ಸಣ್ಣವೆಲ್ಲ ಇಲ್ಲಿ ಇದ್ರಲ್ಲಿ ಮರಿ ಹಾಕಿರೋ ಇದ್ರೊಳಗೆ ಅವು ಕುರಿ ಒಳಗೆ
ಈಗ 3 ತಿಂಗಳು ಮರಿ ಕೊಡ ಅಂತವು.
ಕೊಡೋ ಅಂತವು, ಸಾಕೋ ಅಂತವು.
ಈ ಕೊಡ ಅಂತವು ಏನ್ ರೈಟ್ ಹೇಳ್ತೀರಿ ಮರಿಗಳನ್ನ?
ಈ ಮರಿಗಳು ಕಡಿಮೆ ಅಂತ ಅಂದ್ರೆ ಒರಿಜಿನಲ್ ತಳಿ ಬೇಕು ಅಂತ ಅದ್ರೊಳಗುವೆ 15,000 ತಳಿ.
ಒರಿಜಿನಲ್ ತಳಿ ಎಷ್ಟ್ ಕೆಜಿ ಬರ್ಬೋದು ಅವು?
ಅವು ಒಂದ್ 17 ಕೆಜಿ 15 ಕೆಜಿ ಬರುತ್ತೆ.
20 ಕೆಜಿ ಒಳಗಡೆ, 15 ಕೆಜಿ ಮೇಲೆ.
15 ಮೇಲೆ
15,000 ಹೇಳ್ತಾ ಇದೀರ ಒಂದ್ ಮರಿಯ.
15,000.
ವೀಕ್ಷಕರೇ, ಇವ್ರ ನಂಬರ್ ಹಾಕಿರ್ತೀನಿ, ನಿಮ್ಗೆ ಮರಿ ಬೇಕಾದ್ರೆ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಅದು ಒರಿಜಿನಲ್ ಬ್ರೀಡ್ ಸಿಗುತ್ತೆ ನಿಮ್ಗೆ. ಆಮೇಲೆ ನಿಮ್ಗೇನು ಯಾವ್ದು ಮಿಕ್ಸಿಂಗ್ ಇರಲ್ಲ, ಏನಿಲ್ಲ, ಒರಿಜಿನಲ್ ಬ್ರೀಡ್ ಸಿಗುತ್ತೆ ನಿಮ್ಗೆ. 15 ಕೆಜಿ ಇರುತ್ತೆ ಮರಿ, 15 ಕೆಜಿ ಇಲ್ಲ 20 ಕೆಜಿ ಇರುತ್ತೆ. ಅದ್ರೊಳಗಡೆ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಇವ್ರು 15,000 ಹೇಳ್ತಿದಾರೆ ಮರಿ. ನೋಡಿ, ಮರಿ ನೋಡಕ್ ಎಷ್ಟ್ ಚೆನ್ನಾಗಿದೆ.
ಪ್ಯೂರ್ ಬ್ರೀಡ್ ತಳಿ ಇದು. ಇದನ್ನ ಇನ್ನು ಇದು ಕಮ್ಮಿ ಎಷ್ಟು ಇದೇ ಏಜ್ ಎಷ್ಟು?
ಇದು 3 ತಿಂಗಳು, 2 ತಿಂಗಳು ಮರಿ ಇದು.
2 ತಿಂಗಳು ಮರಿ ಇದು.
ಇನ್ನು 2 ತಿಂಗಳು.
ಆಲ್ರೆಡಿ ಅಲ್ಲಿ 3 ತಿಂಗಳದವ್ ಇದಾವೆ. ಆ 3 ತಿಂಗಳದವ 15,000 ಹೇಳ್ತಿದ್ದಾರೆ. 20 ಕೆಜಿ ಒಳಗಡೆ ಇದೆ, 15 ಕೆಜಿ ಮೇಲಿದೆ. ನೀವು ಯಾರು ಬೇಕಾದ್ರೆ ಬಂದು ಪರ್ಚೇಸ್ ಮಾಡ್ಬೋದು. ಇವ್ರ ನಂಬರ್ ಹಾಕಿರ್ತೀನಿ, ಯಾರು ಬೇಕಾದ್ರೆ ಬಂದು ಪರ್ಚೇಸ್ ಮಾಡಿ. ಆಮೇಲೆ ಇದ್ರಲ್ಲಿ ನೀವು ಎಷ್ಟೆಷ್ಟು ಮರಿ ಆಗ್ತವೆ ಈ ತಳಿ?
ತಳಿ ಒಂದೊಂದೇ ಮರಿ.
ಆ?
ಒಂದೊಂದೇ ಮರಿ.
ಜಾಸ್ತಿ ಮರಿ ಹಾಕಲ್ಲ?
ಜಾಸ್ತಿ ಮರಿ ಹಾಕಲ್ಲ.
ಒಂದು ಆ ಕುರಿ ಒಂದೇ ಮರಿ ಹಾಕೋದು.
ಒಂದೇ ಮರಿ ಹಾಕೋದು.
ಈಗ ನಿಮ್ಗೆ ಡಾರ್ಪರ್ನ ತಂದು ಯಾಕೆ ಸಾಕಿ ಕ್ರಾಸ್ ಮಾಡಿಸ್ಬೇಕು ಅನ್ಸ್ತು?
ನಮಗೆ ಮಾಂಸಕ್ಕೆ ಚೆನ್ನಾಗಿರ್ತದೆ ಡಾರ್ಪರ್ ಆದ್ರೆ, ಕುರಿ ಇಳುವರಿ ಜಾಸ್ತಿ ಬರ್ತದೆ ಅಂತ.
ಈಗ ಡಾರ್ಪರ್ ತಂದಿದ್ದೀರಾ?
ಡಾರ್ಪರ್ ತಂದಿದ್ದೀವಿ.
ಈಗ ಇವಕ್ಕೆಲ್ಲ ಕ್ರಾಸಿಂಗ್ ಡಾರ್ಪರ್ ಬಿಟ್ಟಿದ್ದೀರಾ?
ಡಾರ್ಪರ್ ಬಿಟ್ಟಿದೀವಿ. ಬಂಡೂರು ಇದೆ.
ಬಂಡೂರು ಇದೆ.
ಎರಡು ಇದೆ.
ಬಂಡೂರು ಇದೆ, ಡಾರ್ಪರ್ ಇದೆ, ಎರಡು ಇದೆ.
ಅದು ಡಾರ್ಪರ್. ಇದು ಬಂಡೂರು.
ಇದು ಬಂಡೂರು. ಬಂಡೂರು ಅನ್ನೋದು ಹೆಂಗೆ ಗೊತ್ತಾಗುತ್ತೆ ನಿಮ್ಗೆ?
ನೋಡಿ, ಇದ್ರ ಕಾಲು ವಿಶೇಷ, ತುಂಡ, ಕಿವಿ ಮತ್ತೆ ಮುಖದ ಮೇಲೆ ರೇಖೆ, ಬಣ್ಣ, ಕಿವಿ ಎಲ್ಲ ಗೊತ್ತಾಗುತ್ತೆ.
ಅದ್ರಲ್ಲಿ ಗೊತ್ತಾಗುತ್ತೆ. ನಾನು ಬಂಡೂರಲ್ಲಿ ಇನ್ನೊಂದು ನೋಡ್ತಾ ಇದೀನಿ. ಎಲ್ಲಾದ್ರಲ್ಲೂ 90% ರಲ್ಲಿ ಮಖದ ಮೇಲೆ ಕಲರ್ ಇದೆ ಬಂಡೂರಲ್ಲಿ.
ಬಂಡೂರಲ್ಲಿ.
ಅದಕ್ಕೆ ನೋಡ್ರೆ ಎಲ್ಲಾದ್ರಲ್ಲೂ ಒಂದು 70-80% ಕೆಂದರೇ ಇದೆ ಮಖದ ಮೇಲೆ ಮಾತ್ರ, ಇನ್ನೆಲ್ಲತ್ತಲ್ಲೂ ವೈಟ್ ಇದೆ.
ವೈಟ್ ಇರ್ತದೆ.
ಈಗ ನೀವು ಇದ್ರ ಬಗ್ಗೆ ಟ್ರೀಟ್ಮೆಂಟ್ ಆಗಿ ಇನ್ನೊಂದಾಗಿ ಹೆಂಗ್ ಮೇಂಟೈನ್ ಮಾಡ್ತೀರಾ?
ಇದಕ್ಕೆ ನಾವು ಯಾವುದೇ ಟ್ರೀಟ್ಮೆಂಟ್ ಇಲ್ಲ ಇದಕ್ಕೆ. ಇದು ಇದ್ರಲ್ಲಿ ಮೆಡಿಕಲ್ ಅಲ್ಲಿ ಟಾನಿಕ್ ಸಿಗುತ್ತೆ. ಟಾನಿಕ್ ತಂದು ನೀರ್ಗೆ ಹಾಕ್ತಿವಿ. ಯಾವಾಗ ಅವಕ್ಕೆ ಏನಾರ ಹುಷಾರ್ ತಪ್ಪಿದ್ರೆ ಇಂಜೆಕ್ಷನ್, ಡಾಕ್ಟರ್ ಕರೆದು ಇಂಜೆಕ್ಷನ್ ಮಾಡಿಸ್ತೀವಿ. ಅಷ್ಟ್ ಬಿಟ್ರೆ ಬೇರೆ ಏನಿಲ್ಲ.